ನೂರ ಐವತ್ತು ಪ್ರಭೇದದ ಬೆಳೆಗಳಿರ್ತಾವೆ. ಬಾರ್ಡ್ರಕ್ಕೆ ಚಂದನ ಹಾಕಿದರೆ ಒಂದು ನೂರ ಐದು ಗಿಡ ಚಂದನ ಕೊಡ್ತಾವೆ. ಅದನ್ನು ಒಂದೊಂದು ಚಂದನದ ಮೌಲ್ಯ ಏನು ಅಂತಂದರೆ ಕನಿಷ್ಠ ಪಕ್ಷ ಒಂದು ಲಕ್ಷ ರೂಪಾಯಿ ಒಂದು ಚಂದನ ಗಿಡ ಹೋಗ್ತದೆ ಎಂಟು ವರ್ಷದಿಂದ ಹದಿನಾಲ್ಕು ವರ್ಷದ ಒಳಗಾಗಿ. ಅವಾಗ ಒಂದು ಕೋಟಿ ಐದು ಲಕ್ಷ ದಾಟ್ತಕ್ಕಂಥದ್ದಾಗ್ತದೆ. ಅದು ಕೋಟ್ಯಾಧಿಪತಿ ಖೇತಿ. ಇಂಥ ಎಲ್ಲ ಪ್ರಯೋಗಗಳು ಅಲ್ಲಿ ರೈತನಿಗಿದೆ, ಮಾಡತಕ್ಕಂಥ ವ್ಯವಸ್ಥೆಗಿದೆ. ಒಬ್ಬ ರೊಟ್ಟಿ ಹೆಂಗೆ ಮಾಡಬೇಕು ಅನ್ನತಕ್ಕಂಥದ್ದು ಕಲಿಸ್ತಕ್ಕಂಥದ್ದು, ಬಿಸ್ನೆಸ್ ಹೆಂಗೆ ಮಾಡಬೇಕಲ್ಲ, ರೊಟ್ಟಿ ಮಾಡ್ಲಿಕ್ಕೆ ಭಾಳ ಮಂದಿಗೆ ಬರ್ತದೆ, ಬಿಸ್ನೆಸ್ ಮಾಡಬೇಕಲ್ಲ, ವ್ಯಾಪಾರ ಹೆಂಗೆ ಮಾಡಬೇಕು ಅಂತ ವ್ಯಕ್ತಿಯನ್ನು ವ್ಯಕ್ತಿಗೆ ಜೋಡಿಸ್ತಕ್ಕಂಥ ಒಂದು ಸೇತುವೆಯ ಕಾರ್ಯಕ್ರಮನೇ ಇದು. ಈ ಒಂದು ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ. ಹೀಗಾಗಿ ಎಲ್ಲರೂ ಕೂಡಿ ಹೋಗೋಣ, ಎಲ್ಲರೂ ಕೂಡಿ ಆ ಕಾರ್ಯಕ್ರಮ ನೋಡೋಣ. ನಮ್ಮ ಭಾಳ ಭಾಳ ದೊಡ್ಡ ಶ್ರೀಮಂತ ದೇಶ ಇದು, ಮಾನವ ಸಂಪನ್ಮೂಲ ಸಂಪನ್ನವಾದಂಥ ದೇಶ. ಆದರೆ ನಾವು ಹೇಳ್ಕೊಲಿಕ್ಕೆ ಕಮ್ಮಿ ಇರ್ತೀವಿ. ಅಲ್ಲಿ ಥೋಡೆನೆ ಮಾತಾಡ್ತಾರೆ, ಥೋಡೆನೆ ಮಾಡ್ತಾರೆ, ಆದ್ರೆ ಭಾಳ ಹೇಳ್ಕೊಳ್ಳೋದ್ರಾಗ ಅವ್ರು ದೊಡ್ಡವರಾಗ್ಯಾರ. ನಾವು ಭಾಳ ಮಾಡ್ತೀವಿ, ಮಾತಾಡಲ್ಲ ಅಂದ್ರೆ ನಾವು ಹೇಳಲ್ಲ ಅಂದ್ಕೊಳ್ಳೋ ನಾವು ಸಣ್ಣವ್ರಾಗ್ಕೊಂತೀವಿ ಅಷ್ಟೇ.